ಇನ್ನು ಕನ್ನಡದಲ್ಲೇ ಅಭಿನಯಿಸಿ ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡು ಸುಮಾರು ಪುನೀತ್ ರಾಜ್ಕುಮಾರ್ ಜೊತೆನೇ ಕೂಡ ಒಂದು ಸಿನಿಮಾನು ಕೂಡ ಮಾಡಿ ಅದ್ಭುತ ಅಭಿನಯ ಮಾಡಿದಂಥ ನಟಿ ಇದೀಗ ವಿಧಿವಶರಾಗಿರುವಂಥದ್ದು, ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ಇನ್ನು ಕನ್ನಡದಲ್ಲೂ ಕೂಡ ಸೀರಿಯಲ್ ಬ್ರಹ್ಮಗಂಟು ಸೀರಿಯಲ್ನಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ದರು. ಇನ್ನು ಇಂಥ ನಾಯಕಿ ನಟಿ ಇದೀಗ ವಿಧಿವಶರಾಗಿದ್ದಾರೆ, ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ಇನ್ನು ಈ ನಟಿ ಯಾರು ಅಂತ ನೋಡ್ತಾ ಬಂದರೆ ಶೋಭಿತಾ ಶಿವಣ್ಣ ಅವ್ರನ್ನ ನೀವು ನಿನ್ನಿಂದಲೇ ಸಿನಿಮಾದಲ್ಲಿ ಕೂಡ ಹೀರೋಯಿನ್ ಸ್ನೇಹಿತೆಯ ಪಾತ್ರದಲ್ಲಿ ಮತ್ತು ಯಾರೇ ಕೂಗಾಡಲಿ ಸಿನಿಮಾದಲ್ಲೂ ಕೂಡ ಇವರು ಪಾತ್ರವನ್ನು ನಿರ್ವಹಿಸಿದ್ದರು. ಈ ಥರ ಎರಡು ಸಿನಿಮಾಗಳಲ್ಲೂ ಪುನೀತ್ ರಾಜ್ಕುಮಾರ್ ಜೊತೆ ಅಭಿನಯಿಸಿದಂಥ ಈ ನಟಿ ಶೋಭಿತಾ ಶಿವಣ್ಣ ಅವರು ಇದೀಗ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ಮುಂಜಾನೆ 4:30ರ ಸುಮಾರಿನಲ್ಲೇ ಸದ್ಯ ಈ ವಿಚಾರ ಗೊತ್ತಾಗಿರುವಂಥದ್ದು. ಸದ್ಯ ಇನ್ನು ಕುಟುಂಬದವರು ಹೇಳೋ ಪ್ರಕಾರ ಪತಿ ಕೊಡ್ತಿದ್ದಂಥ ಟಾರ್ಚರ್ ಮತ್ತು ಚಿತ್ರಹಿಂಸೆಗಳಿಂದಲೇ ಈ ರೀತಿ ಆಗಿರೋದು. ನನ್ನ ಮಗಳಿಗೆ ತುಂಬ ಹಿಂಸೆ ಕೊಡ್ತಿದ್ದ, ಸಿನಿಮಾ ರಂಗದಲ್ಲಂತೂ ಹೆಸರು ಮಾಡ್ತಿದ್ದ ನೋಡಿ ಆತ ಸಹಿಸ್ತಿರ್ಲಿಲ್ಲ. ಮತ್ತು ನನ್ನ ಮಗಳು ಶೂಟಿಂಗ್ ಮುಗಿಸ್ಕೊಂಡು ರಾತ್ರಿ ದಿನ ಬಂದರೆ ಪ್ರತಿದಿನ ರಾತ್ರಿ ಜಗಳಾರು ಕೂಡ ಆಡ್ತಿದ್ದ ನನ್ನ ಮಗಳ ಜೊತೆ ಅಂತ ಹೇಳಿ ಸಾಕಷ್ಟು ಆರೋಪಗಳನ್ನು ಕೂಡ ಮಾಡಿದ್ದಾರೆ. ಸದ್ಯ ಪತಿನೂ ಕೂಡ ಈಗ ಕಾಣೆಯಾಗಿದ್ದಾನೆ. ಇವೆಲ್ಲದೂ ನೋಡಿದ್ರು ಕೂಡ ಆತನು ಕಾರಣ ಇರ್ಬೋದು ಅಂತ ಕೂಡ ಈಗಾಗಲೇ ಹೇಳಲಾಗುತ್ತೆ. ಆದರೆ ಶೋಭಿತಾ ಶಿವಣ್ಣ ಅವರ ಆತ್ಮಕ್ಕೆ ಶಾಂತಿ ಕೋರಿದ್ದಾರೆ ಮತ್ತು ಚಿತ್ರರಂಗನೂ ಕೂಡ ಇದರಿಂದ ದೊಡ್ಡ ಮಟ್ಟಿಗೆ ಆಘಾತಕ್ಕೆ.